ಜನರು ಅಳುತ್ತಾ, ದುಃಖಿಸುತ್ತಾ ಕುಳಿತಿದ್ದನ್ನು ಗಮನಿಸಲಾಯಿತು, ನಂತರ ಈ ಸ್ಥಳವನ್ನು ಕಣ್ಣೀರಿನ ತೀರ ಎಂದು ಕರೆಯಲಾಯಿತು. ವಾಸ್ಕೋ ಡ ಗಾಮಾ ಈಗ ತನ್ನ ಕುದುರೆಯಿಂದ ಲಘುವಾಗಿ ಹಾರಿ, ದೃಢವಾದ ಹೆಜ್ಜೆಯೊಂದಿಗೆ ಹಲಗೆಯನ್ನು ದಾಟಿ, ಸ್ಯಾನ್ ರಾಫೆಲ್ ಅನ್ನು ಹತ್ತಿದರು, ನಂತರ ನಾವಿಕರು ಹತ್ತಿದರು, ಮತ್ತು ಇನ್ನೊಂದು ಕ್ಷಣದಲ್ಲಿ ಅವನ ದೃಢನಿಶ್ಚಯದ ಮುಖವು ಡೆಕ್ನಲ್ಲಿ ಕಾಣಿಸಿಕೊಂಡಿತು, ಅವನು ವಿದಾಯ ಹೇಳಲಿರುವ ಹಳೆಯ ದೃಶ್ಯಗಳನ್ನು ನೋಡುತ್ತಿದ್ದನು. ಅವನ ಸಹೋದರ ಪಾಲೊ ಮತ್ತು ನಿಕೋಲಸ್ ಕೊಯೆಲ್ಲೊ ಕೂಡ ತಮ್ಮ ಜನರೊಂದಿಗೆ ತಮ್ಮ ಹಡಗುಗಳಲ್ಲಿ ಮತ್ತೆ ಸೇರಿಕೊಂಡರು. ಎಲ್ಲವೂ ಸಿದ್ಧವಾಗಿದೆ ಎಂದು ನೋಡಿದ ವಾಸ್ಕೋ ನಿರ್ಗಮನದ ಸಂಕೇತವನ್ನು ನೀಡಿದರು. ಮತ್ತು ಈಗ ಡೆಕ್ಗಳ ಮೇಲೆ ಕಾರ್ಯನಿರತ ಸಂಚಲನ ಕಂಡುಬಂದಿತು, ಆದರೆ ದಡದಲ್ಲಿರುವ ಜನಸಮೂಹವು ಉಸಿರುಗಟ್ಟದೆ ಮೌನವಾಗಿತ್ತು. ನೌಕಾಯಾನಗಳು ಮಾಂತ್ರಿಕತೆಯಿಂದ ಹರಡಿಕೊಂಡಿವೆ, ಲಂಗರುಗಳು ಕೆಳಗಿನಿಂದ ತೊಟ್ಟಿಕ್ಕುತ್ತಿದ್ದವು, ಕಟ್ಟೆಗಳ ಮೇಲಿನ ಫಿರಂಗಿ "ದೇವರ ವೇಗ" ಎಂದು ಗದ್ದಲದಿಂದ ಕೂಗಿತು. ಜನರು ಕೂಗಿದರು ಮತ್ತು ತಮ್ಮ ಕೈಗಳನ್ನು ಬೀಸಿದರು, ಅದಕ್ಕೆ ವಾಸ್ಕೋ ಮತ್ತು ಅವನ ಒಡನಾಡಿಗಳು ಡೆಕ್ನಿಂದ ಉತ್ಸಾಹದಿಂದ ಪ್ರತಿಕ್ರಿಯಿಸಿದರು, ಮತ್ತು ಮೂರು ಹಡಗುಗಳು, ಸೂರ್ಯನ ಬೆಳಕಿನಲ್ಲಿ ಸರಾಗವಾಗಿ, ದೃಢವಾಗಿ ಮತ್ತು ಧೈರ್ಯಶಾಲಿಯಾಗಿ ಕಾಣುತ್ತಿದ್ದವು, ಲಿಸ್ಬನ್ ಬಂದರಿನಿಂದ ಸರಾಗವಾಗಿ ತೇಲಿದವು. ಗಾಳಿಯು ವಿರುದ್ಧವಾಗಿದ್ದರಿಂದ, ನೌಕಾಪಡೆಯು ಲಿಸ್ಬನ್ನಿಂದ ಪಶ್ಚಿಮಕ್ಕೆ ಕೆಲವು ಮೈಲುಗಳಷ್ಟು ದೂರದಲ್ಲಿರುವ ಬೆಲೆಮ್ ಎಂಬ ಸಣ್ಣ ಬಂದರಿಗಿಂತ ಮೊದಲ ದಿನ ಮುಂದೆ ಸಾಗಲಿಲ್ಲ. ಇಲ್ಲಿ ಅವರು ಗಾಳಿಯು ಅನುಕೂಲಕರವಾಗುವವರೆಗೆ ಲಂಗರು ಹಾಕಿದರು. ಡಾನ್ ಮ್ಯಾನುಯೆಲ್ ಅದಕ್ಕೆ ಅನುಗುಣವಾಗಿ ಬೆಲೆಮ್ಗೆ ದುರಸ್ತಿ ಮಾಡಿದರು ಮತ್ತು ಅಲ್ಲಿನ ಹಳೆಯ ಮಠದಲ್ಲಿ ತಮ್ಮ ವಸತಿಯನ್ನು ಪಡೆದರು, ಇದರಿಂದಾಗಿ ಅವರು ನೌಕಾಪಡೆಯು ನೌಕಾಯಾನ ಮಾಡುವವರೆಗೆ ಹತ್ತಿರದಲ್ಲಿಯೇ ಇರುತ್ತಾರೆ. ಕೊನೆಗೆ, ಮೂರನೇ ದಿನ, ಉತ್ತಮ ಗಾಳಿ ಬೀಸಿತು, ಮತ್ತು ಈಗ, ಅಂತಿಮವಾಗಿ, ವಾಸ್ಕೋ ಡ ಗಾಮಾ ಸಾಕಷ್ಟು ದೂರದಲ್ಲಿದ್ದರು. ರಾಜನು ತನ್ನ ದೋಣಿಯಲ್ಲಿ ಹಡಗುಗಳೊಂದಿಗೆ ತೆರೆದ ಸಾಗರದವರೆಗೆ ಹೋದನು, ಅಲ್ಲಿ ಅವನು ನಾಯಕರಿಗೆ ವಿದಾಯ ಹೇಳಿದನು ಮತ್ತು ಅವುಗಳ ಮಾಸ್ಟ್ಗಳ ತುದಿಗಳು ದಿಗಂತವನ್ನು ಮೀರಿ ಕಣ್ಮರೆಯಾಗುವವರೆಗೆ ಅವುಗಳನ್ನು ವೀಕ್ಷಿಸಿದನು. ಈ ಮಹತ್ವದ ಪ್ರಯಾಣದ ಆರಂಭವು ಶುಭಕರವಾಗಿತ್ತು. ನ್ಯಾಯಯುತ ಗಾಳಿ ಮತ್ತು ಶಾಂತ ಸಮುದ್ರ, ತಲೆಯ ಮೇಲೆ ನೀಲಿ ಆಕಾಶ ಮತ್ತು ಗಾಳಿಯಲ್ಲಿ ಸೌಮ್ಯ ಮತ್ತು ಆಹ್ಲಾದಕರ ತಾಪಮಾನವು ಸಾಹಸಿಗರನ್ನು ದಾರಿಯಲ್ಲಿ ವೇಗಗೊಳಿಸಿತು. ವಾಸ್ಕೋನ ಉತ್ಸಾಹ ಉತ್ತುಂಗಕ್ಕೇರಿತು. ಮತ್ತು ಮಾಸ್ಟ್ಗಳನ್ನು ಹತ್ತುತ್ತಾ ಮತ್ತು ಇಳಿಯುತ್ತಾ ಸಿಬ್ಬಂದಿಗಳ ಹಾಡುಗಳು ಹಡಗಿನಲ್ಲಿದ್ದ ಎಲ್ಲರ ಉತ್ಸಾಹವನ್ನು ಬಹಿರಂಗಪಡಿಸಿದವು. ಮೂರು ಹಡಗುಗಳು ಮತ್ತು ಸರಬರಾಜು ಹಡಗುಗಳು ಒಟ್ಟಿಗೆ ಇದ್ದವು, ಮತ್ತು ಆಗಾಗ್ಗೆ ತುಂಬಾ ಹತ್ತಿರದಲ್ಲಿದ್ದವು, ನಾಯಕರು ಪರಸ್ಪರ ಕೂಗಿಕೊಳ್ಳುವಂತೆ ಮಾಡುತ್ತಿದ್ದರು. ಒಂದು ವಾರದವರೆಗೆ ಅವರು ಹೀಗೆ ಸಾಗಿದರು, ಅವರು ಭೂಮಿಯನ್ನು ನೋಡಿ ಸಂತೋಷಪಟ್ಟರು, ಅದನ್ನು ಅವರು ಶೀಘ್ರದಲ್ಲೇ ಕ್ಯಾನರಿ ದ್ವೀಪಗಳು ಎಂದು ಗುರುತಿಸಿದರು. ಇಲ್ಲಿಯವರೆಗೆ, ಎಲ್ಲವೂ ಚೆನ್ನಾಗಿತ್ತು, ಅವರು ಸರಿಯಾದ ಹಾದಿಯಲ್ಲಿದ್ದರು. ತಮ್ಮ ದೂರದ ಗಮ್ಯಸ್ಥಾನವನ್ನು ತಲುಪುವ ಮೊದಲು ಅವರು ಹಾದುಹೋಗಬೇಕಾದ ಅಪಾಯಗಳನ್ನು ಅವರು ಮೊದಲೇ ನೋಡಲಿಲ್ಲ. ಕ್ಯಾನರಿಗಳು ತಮ್ಮ ದೃಷ್ಟಿಯಿಂದ ಕಣ್ಮರೆಯಾದ ಕೂಡಲೇ ಆ ಅಪಾಯಗಳು ಪ್ರಾರಂಭವಾದವು. ಒಂದು ಹಿಂಸಾತ್ಮಕ ಬಿರುಗಾಳಿ ಅವರ ಮೇಲೆ ಬೀಸಿತು ಮತ್ತು ಅವರು ಅಲೆಗಳ ಕರುಣೆಯಿಂದ ಗಂಟೆಗಟ್ಟಲೆ ಅತ್ತಿತ್ತ ಚಿಮ್ಮಿದರು. ಚಂಡಮಾರುತ ಕಡಿಮೆಯಾದಾಗ, ಸ್ಯಾನ್ ರಾಫೆಲ್, ವಾಸ್ಕೋ ಡ ಗಾಮಾ ಅವರ ಹಡಗು, ಇತರರಿಗೆ ಎಲ್ಲಿಯೂ ಕಾಣಿಸಲಿಲ್ಲ.
ಪೌಲೊ ಡ ಗಾಮಾ ಮತ್ತು ಕೊಯೆಲ್ಲೊ ಅವರ ಧೈರ್ಯಶಾಲಿ ಕಮಾಂಡರ್ ಕುಸಿದು ಬೀಳುತ್ತಾರೋ ಎಂಬ ಭಯ ಅವರನ್ನು ಆವರಿಸಿತು, ಆದರೂ ಅವರು ತಮ್ಮ ಹಾದಿಯಲ್ಲಿ ಮುಂದುವರಿದರು. ವಾಸ್ಕೋ ಆದೇಶಿಸಿದಂತೆ, ಅವರು ಬೇರ್ಪಟ್ಟರೆ ಕೇಪ್ ವರ್ಡೆ ದ್ವೀಪಗಳಿಗೆ ನೇರವಾಗಿ ಹೋದರು. ಕೇಪ್ ವರ್ಡೆಯಲ್ಲಿ ಹಡಗುಗಳ ಆಗಮನದೊಂದಿಗೆ ಒಂದು ವಾರದ ಅನುಮಾನ ಕೊನೆಗೊಂಡಿತು, ಅಲ್ಲಿ ವಾಸ್ಕೋನ ಸ್ಟ್ಯಾಂಡರ್ಡ್ ಗಾಳಿಯಲ್ಲಿ ತೇಲುತ್ತಿರುವುದನ್ನು ಮತ್ತು ಧೀರ ಕ್ಯಾಪ್ಟನ್ ಸ್ವತಃ ಡೆಕ್ ಮೇಲೆ ನಿಂತಿರುವುದನ್ನು ನೋಡಿ ಅವರು ಸಂತೋಷಪಟ್ಟರು. ಫಿರಿಂಗಿ ಗುಂಡು ಹಾರಿಸುವುದರ ಮೂಲಕ ಮತ್ತು ತುತ್ತೂರಿ ಊದುವ ಮೂಲಕ ಸಭೆಯನ್ನು ಆಚರಿಸಲಾಯಿತು. ಈಗ ಹಡಗುಗಳು ಕೇಪ್ ವರ್ಡೆ ದ್ವೀಪಗಳಲ್ಲಿ ಒಂದಾದ ಸ್ಯಾನ್ ಜಾಗೋದ ಸಣ್ಣ ದ್ವೀಪಕ್ಕೆ ಒಟ್ಟಿಗೆ ಸಾಗಿದವು, ಅಲ್ಲಿ ಅವರು ಆರಾಮದಾಯಕವಾದ ಒಳಹರಿವಿನಲ್ಲಿ ಲಂಗರು ಹಾಕಲು ಬಂದರು ಮತ್ತು ಅಲ್ಲಿ ಒಂದು ವಾರ ವಿಶ್ರಾಂತಿ ಪಡೆದರು. ಅವರು ತಾಜಾ ನೀರನ್ನು ತೆಗೆದುಕೊಳ್ಳಲು, ತೊಗಟೆಯಿಂದ ಸರಬರಾಜುಗಳೊಂದಿಗೆ ಹಡಗುಗಳನ್ನು ತುಂಬಲು ಮತ್ತು ಟೆಂಪೆಸ್ಟ್ನಿಂದ ಗಾಯಗೊಂಡ ಅಂಗಳದ ತೋಳುಗಳು ಮತ್ತು ರಿಗ್ಗಿಂಗ್ ಅನ್ನು ಸರಿಪಡಿಸಲು ಅವಕಾಶವನ್ನು ಪಡೆದರು. ಅವರು ಹೊರಟು ಒಂದು ತಿಂಗಳು ಕಳೆದಿತ್ತು, ಮತ್ತು ಮೇ ಮೊದಲನೆಯ ತಾರೀಖಿನ ವೇಳೆಗೆ ಹಡಗುಗಳು ಸ್ಯಾನ್ ಜಾಗೋ ಕೊಲ್ಲಿಯಿಂದ ಹೊರಟು, ವಾಸ್ಕೋ ಊಹಿಸಿದಂತೆಯೇ, ತಮ್ಮ ಮುಷ್ಟಿಯನ್ನು ನೇರವಾಗಿ ಕೇಪ್ ಆಫ್ ಗುಡ್ ಹೋಪ್ ಕಡೆಗೆ ತಿರುಗಿಸಿರಬೇಕು. ವಾಸ್ಕೋ ಡಿ ಗಾಮಾ ಧೈರ್ಯ ಮತ್ತು ಶಕ್ತಿಯಿಂದ ತುಂಬಿದ್ದನು. ಅವನು ಆಫ್ರಿಕನ್ ಕರಾವಳಿಯಲ್ಲಿ ಅಂಜುಬುರುಕವಾಗಿ ತೆವಳಿರಬಹುದು ಮತ್ತು ಆದ್ದರಿಂದ ಹೆಚ್ಚು ಸುರಕ್ಷಿತವಾಗಿರಲು ತನ್ನ ಪ್ರಯಾಣವನ್ನು ವಿಳಂಬಗೊಳಿಸಿರಬಹುದು. ಆದರೆ ಅವನು ಕೇಪ್ ಅನ್ನು ತಲುಪಲು ಮತ್ತು ದ್ವಿಗುಣಗೊಳಿಸಲು ಮತ್ತು ಅದರಾಚೆಗಿನ ಅಪರಿಚಿತ ಸಮುದ್ರಗಳಲ್ಲಿ ಅವನು ಏನನ್ನು ಕಂಡುಹಿಡಿಯಬಹುದೆಂದು ನೋಡಲು ಉತ್ಸುಕನಾಗಿದ್ದನು. ಆದ್ದರಿಂದ ಅವನು ತಕ್ಷಣವೇ ಗಿನಿಯಾ ಕೊಲ್ಲಿಯಾದ್ಯಂತ ವಿಸ್ತರಿಸಿದನು ಮತ್ತು ದಕ್ಷಿಣಕ್ಕೆ ನೇರವಾದ ಹಾದಿಯನ್ನು ಹಿಡಿದನು, ಆ ದಿಕ್ಕಿನಲ್ಲಿ ದೀರ್ಘವಾದ ಹೆಜ್ಜೆಗಳನ್ನು ಹಾಕಿದನು. ಸ್ಯಾನ್ ಜಾಗೋವನ್ನು ತೊರೆದ ನಂತರ ಹಲವಾರು ತಿಂಗಳುಗಳು ಕಳೆದವು, ನಾವಿಕರು ಮತ್ತೆ ಭೂಮಿಯನ್ನು ನೋಡಿ ತೃಪ್ತರಾಗಲು ಪ್ರಾರಂಭಿಸಿದರು. ಕೆಲವೊಮ್ಮೆ ನಾವಿಕರು ಅಸಹನೆ ವ್ಯಕ್ತಪಡಿಸಿದರು ಮತ್ತು ಹತಾಶೆಗೆ ಶರಣಾದರು. ಕೆಲವೊಮ್ಮೆ ಅವರು ಭೂಮಿ ಎಂದು ತೋರುತ್ತಿದ್ದರಿಂದ ಭ್ರಮೆಗೊಂಡರು, ಆದರೆ ಅದು ಮಂಜು ಅಥವಾ ದಿಗಂತದ ವಿರುದ್ಧ ಮೋಡವಾಗಿ ಪರಿಣಮಿಸಿತು. ಕೆಲವೊಮ್ಮೆ ವಾಸ್ಕೋ ಡ ಗಾಮಾ ತನ್ನ ದಿಕ್ಸೂಚಿ ಮತ್ತು ತನ್ನ ಖಗೋಳವಿಜ್ಞಾನಿ, ಇದು ನಮ್ಮ ಷಟ್ಪದಿಯಂತಹ ಒಂದು ವಾದ್ಯವಾಗಿತ್ತು, ಯನ್ನು ಸಮಾಲೋಚಿಸುತ್ತಾ, ತನ್ನ ಹಾದಿಯಿಂದ ದೂರ ಸರಿದು ಹೋಗುತ್ತೇನೆ ಎಂದು ಭಯಪಡುತ್ತಿದ್ದ. ಕೆಲವೊಮ್ಮೆ ಭಯಾನಕ ಚಂಡಮಾರುತಗಳು ಅವರೆಲ್ಲರನ್ನೂ ಕೆರಳಿದ ಸಮುದ್ರಗಳಲ್ಲಿ ಮುಳುಗಿಸುವ ಬೆದರಿಕೆ ಹಾಕುತ್ತಿದ್ದವು. ಆದರೂ, ವಾರದಿಂದ ವಾರಕ್ಕೆ, ಮತ್ತು ತಿಂಗಳುಗಳಿಂದ ತಿಂಗಳು, ವಾಸ್ಕೋ ಡ ಗಾಮಾ ದೃಢನಿಶ್ಚಯದಿಂದ ತನ್ನ ಹಾದಿಯಲ್ಲಿಯೇ ಇದ್ದನು. ಅವನಿಗೆ ಕೋಪವಿತ್ತು, ಮತ್ತು ನಾವಿಕರು ಅಂಜುಬುರುಕವಾಗಿ ಹಿಂದೆ ಸರಿಯುವಂತೆ ಸೂಚಿಸಿದಾಗ, ಅವರು ಭಾರತವನ್ನು ತಲುಪುವವರೆಗೆ ಅಥವಾ ಸಮುದ್ರವು ಅವರನ್ನು ಒಳಸೇರಿಸುವವರೆಗೆ ಮುಂದುವರಿಯಬೇಕೆಂದು ಅವರು ಅವರಿಗೆ ಪ್ರೀತಿಯಿಂದ ಹೇಳಿದರು. ಸಾಗರದಾದ್ಯಂತದ ಈ ದೀರ್ಘ ಪ್ರಯಾಣವು ಅವರನ್ನು ಅಂತಿಮವಾಗಿ ಆಫ್ರಿಕಾದ ದಕ್ಷಿಣ ಕರಾವಳಿಗೆ ಕರೆತಂದಾಗ ಆಗಸ್ಟ್ ತಡವಾಗಿತ್ತು. ದಿನಗಳು ಬಹಳ ಕಡಿಮೆಯಾಗಿದ್ದವು ಎಂದು ಅವರು ಗ್ರಹಿಸಿದರು, ಹಗಲಿನ ಬೆಳಕು ಕೇವಲ ಆರು ಗಂಟೆಗಳಷ್ಟಿತ್ತು. ಅವರು ಪೂರ್ವದಲ್ಲಿ ಭೂಮಿಯನ್ನು ಹುಡುಕಲು ಸಾಧ್ಯವಾಯಿತು, ತಾಪಮಾನವು ಸ್ವಲ್ಪ ಸಮಯದವರೆಗೆ ಅಸಹನೀಯವಾಗಿ ಬಿಸಿಯಾಗಿದ್ದ ನಂತರ.
ಮತ್ತೆ ತುಂಬಾ ತಂಪಾಗಿತ್ತು. ಒಂದು ಬೆಳಿಗ್ಗೆ, ಭೂಮಿ ನಿಜವಾದ ಭೂಮಿ ಗೋಚರಕ್ಕೆ ಬಂದಿತು, ಮತ್ತು ಇಷ್ಟು ದಿನ ಪರಸ್ಪರ ದೃಷ್ಟಿಯಲ್ಲಿಟ್ಟುಕೊಳ್ಳಲು ಸಾಧ್ಯವಾದ ಹಡಗುಗಳು, ಬಂದರನ್ನು ಕಂಡುಕೊಳ್ಳುವ ಭರವಸೆಯಿಂದ ಕರಾವಳಿಯತ್ತ ಓಡಿದವು.